ಮುರುಡೇಶ್ವರಕ್ಕೆ ಅಂತ ಪ್ರವಾಸಕ್ಕೆ ಹೋದವರು ಬೀಚ್ ಅನ್ನ ನೋಡಿ ಸಂತಸಗೊಳ್ತಾರೆ, ಅಲ್ಲಿ ಇಳಿತಾರೆ ಪ್ರವಾಸಿಗರು, ಮೋಜು ಮಸ್ತಿ ಮಾಡಬೇಕು ಅನ್ನೋದು ಸಹಜ. ಆದ್ರೆ ನಾಲ್ವರು ಸಾವನ್ನಪ್ಪಿದ ಬಳಿಕ ಉತ್ತರ ಕನ್ನಡ ಜಿಲ್ಲಾಡಳಿತ ಎಚ್ಚೆತ್ಕೊಂಡಿದೆ. ಪ್ರವಾಸಿ ಸ್ಥಳದಲ್ಲಿ ಕಡಲಿಗೆ ಅಂದ್ರೆ ಸಮುದ್ರಕ್ಕೆ ಇಳಿಯೋರ್ಗೆ ಹೊಸ ರೂಲ್ಸ್ ಅನ್ನ ಮಾಡಲಾಗಿದೆ. ಬೀಚ್ ನಲ್ಲಿ ಈಜಾಡುವಂತ ಪ್ರವಾಸಿಗರಿಗೆ ಲೈಫ್ ಜಾಕೆಟ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಗೋಕರ್ಣ ಮತ್ತೆ ಮುರುಡೇಶ್ವರ ಕಡಲ ತೀರದಲ್ಲಿ ಲೈಫ್ ಜಾಕೆಟ್ ಕಡ್ಡಾಯ ಅಂತ ಹೇಳಿದ್ದಾರೆ. ಶೀಘ್ರದಲ್ಲೇ ಟೆಂಡರ್ ಕರೆಯೋದಕ್ಕೆ ಉತ್ತರ ಕನ್ನಡ ಡಿಸಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಲೈಫ್ ಜಾಕೆಟ್ ಇದ್ರಷ್ಟೇ ಬೀಚ್ ನಲ್ಲಿ ಆಟ ಆಡೋದಕ್ಕೆ, ಬೀಚ್ಗೆ ಇಳಿಯೋದಕ್ಕೆ ಪರ್ಮಿಷನ್ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಕಡಲ ತೀರದಲ್ಲಿ 1000 ಲೈಫ್ ಜಾಕೆಟ್ ಹೊಂದಿಸೋದಕ್ಕೆ ಪ್ಲಾನ್ ಅನ್ನ ಈಗ ಜಿಲ್ಲಾಡಳಿತ ಮಾಡ್ಕೊಂಡಿದೆಯಂತೆ. ಪ್ರವಾಸಿಗರ ಬಳಿಯಲ್ಲಿ ಲೈಫ್ ಜಾಕೆಟ್ಗೆ 10 ರೂಪಾಯಿ 20 ರೂಪಾಯಿ ಪಡೆಯುವಂತ ಸಾಧ್ಯತೆ ಇದೆ. ಇನ್ನೂ ಕೂಡ ಇದು ಫಿಕ್ಸ್ ಆಗಿಲ್ಲ, ಎಷ್ಟು ರೂಪಾಯಿ ಪಡ್ಕೋಬೇಕು ಪ್ರವಾಸಿಗರಿಂದ ಅಂತ ಹೇಳಿ. ಲೈಫ್ ಜಾಕೆಟ್ ಕಡ್ಡಾಯದಿಂದ ಉದ್ಯೋಗ ಸೃಷ್ಟಿಯಾಗುವಂತ ಲೆಕ್ಕಾಚಾರನೂ ಕೂಡ ಜಿಲ್ಲಾಡಳಿತ ಮಾಡ್ಕೊಂಡಿದೆ. ಇದ್ರ ಬಗ್ಗೆನೇ ತುಂಬಾ ಚರ್ಚೆಗಳಾಗ್ತಿತ್ತು. ಅಲ್ಲಿ ಯಾವುದೇ ಸೇಫ್ಟಿ ಮೆಷರ್ಸ್ ಇಲ್ಲ, ಬಂದಂತ ಪ್ರವಾಸಿಗರು, ಮಕ್ಕಳು ಎಲ್ಲರೂ ಈಸಿಯಾಗಿ ಅಲ್ಲಿ ಸಮುದ್ರಕ್ಕೆ ಇಳಿಬಹುದು ಅಂತ ಹೇಳಿ.
ಇದೊಂದು ಒಳ್ಳೆಯ ಬೆಳವಣಿಗೆ. ಯಾಕಂತ ಹೇಳಿದ್ರೆ ಸಮುದ್ರದ ಆಳ ಎಷ್ಟಿದೆ ಅನ್ನೋದು ಬಹುತೇಕ ಕರಾವಳಿ ಭಾಗದ ಜನರನ್ನು ಬಿಟ್ಟರೆ ಹೊರಗಿನ ಜನರಿಗೆ ಅದರ ಬಗ್ಗೆ ಅದರ ಕಲ್ಪನೆ ಇರೋದಿಲ್ಲ. ಅದರಲ್ಲೂ ತುಂಬ ಯುವಕರು ಇವರೆಲ್ಲ ಬಂದು ಸಮುದ್ರ ಅಂದರೆ ನದಿ ಥರ ಇರುತ್ತೆ ಅಥವಾ ಅದರಲ್ಲಿ ಇರುತ್ತೆ ಅವ್ರಿಗೆ ಅನ್ನೋದು ಅವರ ಕಲ್ಪನೆ. ಸಮುದ್ರದಲ್ಲಿ ಮೇಲೆ ಅದು ಶಾಂತವಾಗಿದ್ದರೂ ಒಳಗಡೆ ಸುಳಿಗಳಿರ್ತವೆ. ಆ ಸುಳಿಗಳಲ್ಲಿ ಒಮ್ಮೆ ಸಿಕ್ಕಿದ್ರೆ ಎಂಥ ಈಜುಗಾರನಾದರೂ ಅವನ ಬದುಕು ಬರೋದು ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ ಇವರು ಸಮುದ್ರದಲ್ಲಿ ಇಳಿಯೋದು, ಸೊಂಟ ಮಟ್ಟದಲ್ಲಿ ಹೋಗೋದು, ಕೊಚ್ಕೊಂಡು ಹೋಗ್ಬಿಟ್ರೆ ಅವರು ಪೂರ್ತಿಯಾಗಿ ಹೋಗೇ ಬಿಡ್ತಾರೆ. ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುರುಡೇಶ್ವರ, ಗೋಕರ್ಣ ಮುಂತಾದ ಕಡೆಯಲ್ಲಿ ಬಹಳ ಜನ ಸಮುದ್ರದಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಇದರಿಂದ ಪ್ರವಾಸೋದ್ಯಮಕ್ಕೂ ಹಿನ್ನಡೆ ಆಗ್ತದೆ. ಯಾಕಂದರೆ ಅದಕ್ಕೋಸ್ಕರ ಉತ್ತರ ಕನ್ನಡ ಜಿಲ್ಲಾಡಳಿತ ಏನು ಈ ಲೈಫ್ ಜಾಕೆಟನ್ನು ಕಡ್ಡಾಯ ಮಾಡಿದೆ, ಅದು ತುಂಬ ಒಂದು ಉತ್ತಮ ಬೆಳವಣಿಗೆ. ಇದು ಹೀಗೆ ಮುಂದುವರಿಲಿ.
ಲೈಫ್ ಜಾಕೆಟ್ ಸಂಬಂಧಪಟ್ಟಂತೆ ಬೀಚ್ ಒಳಗಡೆ ಯಾರು ಸ್ವಿಮ್ಮಿಂಗ್ಗೆ ಹೋಗ್ತಾರೋ ಅವರಿಗೆ ಲೈಫ್ ಜಾಕೆಟ್ ಪ್ರೊವೈಡ್ ಮಾಡ್ಬೋದು ಅಂತ ಒಂದು ಸಜೆಷನನ್ನು ನಮ್ಮ ಟೂರಿಸಂ ಇಲಾಖೆಯವರು ತಂದಿದ್ದರು. ಫೈಲಲ್ಲಿ ಕೂಡ ನಾವು ಅಪ್ರೂವ್ ಮಾಡಿದ್ದೀವಿ. ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರೀತಾ ಇದ್ದೀವಿ, ಲೈಫ್ ಜಾಕೆಟ್ ಸಪ್ಲೈ ಮಾಡೋದಕ್ಕೆ ಕರೀತಾ ಇದ್ದೀವಿ. ಯಾರು ಬೀಚ್ ಒಳಗಡೆ ಹೋಗ್ತಾರೋ ಅವರು ಲೈಫ್ ಜಾಕೆಟನ್ನು ಅಲ್ಲಿ ಲೋಕಲಿ ರೆಂಟ್ಗೆ ತಗೊಂಡು ಬೀಚಲ್ಲಿ ಒಳಗಡೆ ಹೋಗ್ಬೋದು ಅಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಈಗ ಜಸ್ಟ್ ಪೇಪರ್ ವರ್ಕ್.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದರ್ಶನ್ ನಾಯಕ್. ದರ್ಶನ್ ನಾಯಕ್, ಜಿಲ್ಲಾಡಳಿತ ಫೈನಲಿ ಎಚ್ಚೆತ್ಕೊಂಡಿದೆ. ಈ ಲೈಫ್ ಜಾಕೆಟ್ ಕಡ್ಡಾಯ ಯಾವಾಗಿಂದ ಎಕ್ಸಿಕ್ಯೂಟ್ ಆಗ್ಬೋದು?
ಶರ್ಮಿತಾ, ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಕ್ಕೆ ಬರುವಂತವರಿಗೆ, ಅದರಲ್ಲೂ ನೀರಿಗೆ ಇಳಿಯುವಂತವರಿಗೆ ಲೈಫ್ ಜಾಕೆಟ್ ಕಡ್ಡಾಯ ಮಾಡಲು ಈಗಾಗಲೇ ಉತ್ತರ ಕನ್ನಡ ಜಿಲ್ಲಾಡಳಿತ ಆಗಿರ್ಬೋದು, ಅದೇ ರೀತಿ ಪ್ರವಾಸೋದ್ಯಮ ಇಲಾಖೆ ಒಂದು ಹೊಸ ನಿಯಮವನ್ನ ಜಾರಿ ಮಾಡಬೇಕು ಎನ್ನುವಂತಹ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗ ಮುಂದಿನ ಒಂದು ತಿಂಗಳಲ್ಲಿ ಇದು ಜಾರಿಗೆ ಬರುವಂತಹ ಎಲ್ಲಾ ನಿರೀಕ್ಷೆ ಇದೆ. ಈಗಾಗಲೇ ಕಾಗದ ಪತ್ರದ ವ್ಯವಹಾರಗಳು, ಅದೇ ರೀತಿ ಟೆಂಡರ್ ಕರೆಯುವಂತಹ ಎಲ್ಲಾ ರೀತಿಯಾದಂತಹ ಒಂದು ಸಿದ್ಧತೆಗಳು ಈಗ ಮಾಡ್ಕೊಳ್ತಾ ಇದೆ ಉತ್ತರ ಕನ್ನಡ ಜಿಲ್ಲಾಡಳಿತ. ಇದು ಮುಖ್ಯವಾಗಿ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿಗರಿಗೆ ನೀರಿನ ಆಳ, ಅಗಲ, ಸಮುದ್ರ ಯಾವುದು, ಕೆರೆ ಯಾವುದು ಎನ್ನುವಂತಹ ಬಗ್ಗೆ ಗೊತ್ತಾಗುತ್ತೆ. ಆದ್ರೆ ಬೇರೆ ರಾಜ್ಯ ಆಗಿರ್ಬೋದು, ಅದೇ ರೀತಿ ಉತ್ತರ ಕರ್ನಾಟಕ ಭಾಗದಿಂದ ಬಹಳಷ್ಟು ಜನ ಪ್ರವಾಸಿಗರು ಉತ್ತರ ಕನ್ನಡ ಜಿಲ್ಲೆಗೆ ಆಗಮಿಸ್ತಿದ್ದಾರೆ. ಇವರಿಗೆ ನೀರಿನ ಆಳ, ಅಗಲ, ಸಮುದ್ರದ ಅಲೆಗಳ ತೀವ್ರತೆ ಬಗ್ಗೆ ಗೊತ್ತಿರಲ್ಲ. ಈ ಹಿನ್ನೆಲೆಯಲ್ಲಿ ನೀರಿಗೆ ಮುಳುಗಿದ ಮೇಲೆ ಏಕಾಏಕಿಯಾಗಿ ಸುಳಿಗೆ ಸಿಲುಕಿ ಅನಾಹುತಗಳು ಆಗುವಂತದ್ದು ಘಟನೆಗಳು ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇವರು ಬಂದಂತ ಪ್ರವಾಸಿಗರಿಗೆ ಲೈಫ್ ಜಾಕೆಟ್ ಧರಿಸಿ ನೀರಿಗಿಳಿದ್ರೆ ಯಾವುದೇ ರೀತಿಯಾದಂತಹ ಅನಾಹುತಗಳು ಆಗಬಾರದು, ಅದ್ರ ಜೊತೆಗೆ ಅನಾಹುತಗಳನ್ನ ತಡೆಯಲು ಸಹಾಯ ಆಗತ್ತೆ.
Okay,
ಇದ್ರ ಜೊತೆಗೆ ಏನು ಒಂದು ಉದ್ಯೋಗವನ್ನ ಇಲ್ಲಿ ಸೃಷ್ಟಿ ಮಾಡಂದಾಗ ಆಗತ್ತೆ ಎನ್ನುವಂತ ಒಂದು ನಿಟ್ಟಿನಲ್ಲಿ ಈಗ ಲೈಫ್ ಜಾಕೆಟ್ ಕಡ್ಡಾಯ ನಿಯಮವನ್ನ ಜಾರಿಗೊಳಿಸಲು ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಪ್ರಯತ್ನ ಮಾಡ್ತಾ ಇದೆ. ಶರ್ಮಿತಾ.
fine, thank you Darshan Naik ತಮ್ಮೆಲ್ಲ ಇನ್ಫಾರ್ಮೇಶನ್.